Happy birthday, happy birthday Varidhi Manjunath Reddy ನಿಮಗೆ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಹುಟ್ಟುಹಬ್ಬದ ಶುಭಾಶಯಗಳು. Happy birthday, happy birthday, happy happy birthday Varidhi Manjunath Reddy.
ಸಾಧನೆಯ ಸುವರ್ಣ ಪಥದಲ್ಲಿ ಸಾಗಿ ಬಂದಿರತಕ್ಕಂತಹ ಗಡಿನಾಡ ಸಾಧಕ, ವಿ ಎಂ ಆರ್ ಅಂತಲೇ ಜನಮಾನಸದಲ್ಲಿ ಖ್ಯಾತಿ ಗಳಿಸಿರ್ತಕ್ಕಂಥ ನಮ್ಮೆಲ್ಲರ ಪಿತೃಪಾತ್ರರಾದಂತಹ ಡಾಕ್ಟರ್ ವಾರಿಧಿ ಮಂಜುನಾಥ್ ರೆಡ್ಡಿ ಅವರಿಗೆ ಎಲ್ಲ ವಾರಿಧಿಯ ಸಮಸ್ತ ಶಿಕ್ಷಣ ವೃಂದ ಆಗಿರ್ಬೋದು ಮತ್ತೆ ಯುವಕರೆಲ್ಲರೂ ಸೇರಿ ಈ ದಿನ ಹುಟ್ಟುಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದೀವಿ. ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಹಿತೈಷಿಗಳು ಮತ್ತೆ ನಮ್ಮೆಲ್ಲ ಶ್ರೇಯೋಭಿಲಾಷಿಗಳು ಎರಡು ದಿನದಿಂದ ಮೂರು ದಿನದಿಂದ ಸಾರ್ಗೆ ಹುಟ್ಟುಹಬ್ಬದ ವಿಶೇಷನ ಹೇಳ್ತಾನೆ ಇದ್ದಾರೆ. ಇವತ್ತಿಗೂ ಸಹ ಆ ಮೆಸೇಜ್ ನೋಟಿಫಿಕೇಶನ್ ನಿಲ್ತಾನೆ ಇಲ್ಲ. ಒಳ್ಳೆ ten Thousand Wala ಪಟಾಕಿಯನ್ನ ಅಂಟಿಸಿದಂಗೆ ಬರ್ತಾನೆ ಇದಾವೆ. ಅದು ಇನ್ನೂ ಇನ್ನು ಮೂರು ದಿನ ಅದು ನಿಲ್ಲೋದು ಇಲ್ಲ. ಯಾಕಂದ್ರೆ ಸಾಧನೆಯ ಶಿಖರ ಅಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿದೆ. ಎಲ್ಲ ಮುಲ್ಬಾಗಿಲು ತಾಲೂಕಿನ ಜನತೆ ಹಾಗೂ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿರತಕ್ಕಂಥ ಮಂಜುನಾಥ್ ರೆಡ್ಡಿ ಅವರ ಜೊತೆಗೆ ಅವರ ಸಂಗಡಿಗರಾಗಿ ಅವ್ರ ಜೊತೆ ನಾವು ಸೇರ್ಕೊಂಡು ಅವ್ರ ಜೊತೆ ಇರೋದಕ್ಕೆ ನಾವು ತುಂಬಾ ಅದೃಷ್ಟ ಅಂತ ಭಾವಿಸ್ತಾ, ಈ ಸದಾವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಹುಟ್ಟುಹಬ್ಬದ ಶುಭಾಶಯಗಳು. Happy birthday, happy birthday, happy happy birthday Varidhi Manjunath Reddy. Happy birthday, happy birthday, happy happy birthday Varidhi Manjunath Reddy.
ವಾರಧಿ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಗೌರವಾನ್ವಿತರು ಶ್ರೀಯುತ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಸದಾ ಕೊಳ್ಳಿ ಅಂಥೇಳಿ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಸಿ ಸುಬ್ರಹ್ಮಣ್ಯ ಅವರು ಅವರಿಗೆ ಹಾರೈಸ್ತಾ ಇದ್ದಾರೆ. ಜೊತೆಗೆ ಈ ಶಾಲೆಯಲ್ಲಿ ಕೇವಲ ಶಿಕ್ಷಣ ಮಾತ್ರವಲ್ಲ, ಶಿಕ್ಷಣದ ಜೊತೆಗೆ ಅನೇಕ ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ತಮ್ಮ ಸೇವೆಯನ್ನ ಸ್ಮರಿಸ್ತಾ ಇದ್ದಾರೆ, ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಮುಖ್ಯ ಶಿಕ್ಷಕರಾಗಿ ದೇವರು ಆಯುಷ್ಯ ಆರೋಗ್ಯ ಇನ್ನೂ ಇಂತಹ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಶೈಕ್ಷಣಿಕ ಪ್ರಗತಿಯನ್ನು ನೀಡಲಿ, ಇನ್ನೂ ಅನೇಕ ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಲಿ ಅಂತ ಹಾರೈಸ್ತಾ ಈ ಸಂದರ್ಭ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Happy birthday, happy birthday Varidhi Manjunatha Reddy ನಿಮಗೆ.